ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday Times news. ಅಖಿಲ ಭಾರತ ವೀರಶೈವ ಮಹಾಸಭಾದ ಚುನಾವಣೆ ಮತದಾನಕ್ಕೆ ಗದಗ ಜಿಲ್ಲೆ ಸಜ್ಜು ಗುಡಿಮನಿ. ಅಖಿಲ ಭಾರತ ವೀರಶೈವ ಮಹಾಸಭಾದ ಕಾರ್ಯನಿರ್ವಾಹಕ ಸಮಿತಿ ಸಾಮಾನ್ಯ ಸದಸ್ಯ ಸ್ಥಾನಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ಸಾಲಿಗೆ ಆಯ್ಕೆಗೊಳಿಸುವ ಚುನಾವಣೆಯು ಆಗಸ್ಟ್ ಇಪ್ಪತ್ತೈದರಂದು ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ನಡೆಯಲಿದ್ದು, ಗದಗ ಜಿಲ್ಲೆಯಲ್ಲಿ ಸಹ ಶಾಂತ ಹಾಗೂ ಕಾನೂನು ಪ್ರಕಾರ ಜರುಗಿಸಲು ಚುನಾವಣಾಧಿಕಾರಿಗಳು ಕ್ರಮ ಜರುಗಿಸಿದ್ದಾರೆ ಎಂದು ಮಹಾಸಭಾದ ಜಿಲ್ಲಾ ಅಧ್ಯಕ್ಷ ಶರಣಬಸಪ್ಪ ಗುಡಿಮನಿ ಹೇಳಿದರು. ಗುರುವಾರ ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಅವರು, ಗದಗ ಜಿಲ್ಲೆಯಲ್ಲಿ ಐದುನೂರ ಅರವತ್ತೊಂದು ಮಹಾಸಭಾದ ಸದಸ್ಯತ್ವ ಪಡೆದ ಅರ್ಹ ಮತದಾರರಿದ್ದಾರೆ. ರಾಜ್ಯ ಕಾರ್ಯಕಾರಿ ಮಂಡಳಿಯ ಇಪ್ಪತ್ತೇಳು ಸ್ಥಾನಕ್ಕಾಗಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಐವತ್ತೇಳು ಅಭ್ಯರ್ಥಿಗಳು ಆಯ್ಕೆ ಬಯಸಿ ಚುನಾವಣಾ ಸ್ಪರ್ಧಾ ಕಣದಲ್ಲಿದ್ದಾರೆ. ಈಗಾಗಲೇ ನಿವೃತ್ತ ಹಿರಿಯ ಪೊಲೀಸ್ ಅಧಿಕಾರಿ ಶಂಕರ್ ಬಿದ್ರಿ ಅವರು ರಾಜ್ಯ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದರು. ಗದಗ ಜಿಲ್ಲೆಯಿಂದ ವೀರೇಶ ಶಿವಯ್ಯ ಕೂಗು, ವೀರನಗೌಡ ಪಾಟೀಲ್ ಶಿರಹಟ್ಟಿ, ಸಂಗನಗೌಡ ಜಿ ಪಾಟೀಲ್ ರೋಣ, ಎಸ್ಎಸ್ ಹಿರೇಮಠ್ ಮುಂಡ್ರಗಿ ನಾಲ್ಕು ಅಭ್ಯರ್ಥಿಗಳು ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಆಗಸ್ಟ್ ಇಪ್ಪತ್ತೈದರಂದು ರವಿವಾರ ಗದುಗಿನ ವೀರಶೈವ ಜನರಲ್ ಲೈಬ್ರರಿ ಆವರಣದ ಮಹಾಸಭಾ ಕಾರ್ಯಾಲಯದಲ್ಲಿ ಮುಂಜಾನೆ ಎಂಟು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ಮತದಾನ ನಡೆಯಲಿದೆ. ಮತದಾರರು ಮತದಾನಕ್ಕಾಗಿ ಮಹಾಸಭಾದ ಸದಸ್ಯತ್ವ ಪಾವತಿ, ಗುರುತಿನ ಚೀಟಿ, Aadhaar card, driving licence, bank passbook, PAN card ಯಾವುದಾದರೂ ಒಂದನ್ನು ತೋರಿಸಿ ಮತದಾನ ಮಾಡಬಹುದಾಗಿದೆ ಎಂದರು. ಮಹಾಸಭಾದ ಎಲ್ಲ ಮತದಾರರು ಗದುಗಿನಲ್ಲೇ ಮತದಾನ ಮಾಡಬೇಕು. ಐವತ್ತೇಳು ಅಭ್ಯರ್ಥಿಗಳಲ್ಲಿ ಇಪ್ಪತ್ತೇಳು ಅಭ್ಯರ್ಥಿಗಳ ಆಯ್ಕೆಗಾಗಿ ಮತ ಚಲಾಯಿಸಬೇಕು. ಆಕಸ್ಮಿಕವಾಗಿ ಇಪ್ಪತ್ತೆಂಟು ಅಭ್ಯರ್ಥಿಗಳಿಗೆ ಮತ ಚಲಾಯಿಸಿದಲ್ಲಿ ಅಂತಹ ಮತಪತ್ರವನ್ನ ತಿರಸ್ಕರಿಸಲಾಗುವುದು ಎಂದು ಚುನಾವಣಾ ವಿಭಾಗವು ತಿಳಿಸಿದ್ದು, ಕಾರಣ ಮತದಾರರು ಪ್ರಜ್ಞಾವಂತಿಕೆಯಿಂದ ಮತ ಚಲಾಯಿಸಬೇಕು ಎಂದರು. ಮತದಾನ ನಡೆದ ದಿನದಂದೇ ಮತಗಳ ಎಣಿಕೆಯು ಜಿಲ್ಲಾ ಕೇಂದ್ರಗಳಲ್ಲಿ ನಡೆದು ಅಭ್ಯರ್ಥಿಗಳು ಪಡೆದ ಮತಗಳ ಅಂಕಿಯನ್ನ ರಾಜ್ಯ ಸಮಿತಿಗೆ ಕಳುಹಿಸಲಾಗುವುದು. ಅಲ್ಲಿ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಅಭ್ಯರ್ಥಿಗಳು ಪಡೆದ ಮತಗಳನ್ನು ಕ್ರೋಢೀಕರಣ ಮಾಡಿ ಫಲಿತಾಂಶವನ್ನು ಅಂತಿಮವಾಗಿ ಘೋಷಿಸುವರು ಎಂದು ಶರಣಬಸಪ್ಪ ಗುಡಿಮನಿ ವಿವರಣೆ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಹಿರಿಯರಾದ ಬಸವರಾಜ ಬೆಳೆಯಲಿ, ಬಸವರಾಜ ಅಂಗಡಿ, ಕೆವಿ ಗದಗಿನ್, ವಿಜಯ್ ಮುತ್ತಿನಪೆಂಡಿಮಠ್, ಶ್ರೀಶೈಲ್ ಚಳಿಗೇರಿ, ಸಿದ್ದು ಜೀವನಗೌಡ್ರ, ಜಯಶ್ರೀ ಉಗುಲಾಟ್, ಸುರೇಖಾ ಪಿಳ್ಳಿ, ವಿಜಯಲಕ್ಷ್ಮಿ ಮಾನ್ವಿ ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯದೊಳಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಬೆಂಗಳೂರು ಇವತ್ತು ಘಟಕದೊಳಗೆ ನಮ್ಮ ಅಧ್ಯಕ್ಷರಾಗಿ ಶಂಕರ್ ಬಿದ್ರಿಯವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಆಲ್ರೆಡಿ. ಸೊ ಇವತ್ತು ಕರ್ನಾಟಕ ರಾಜ್ಯ ಘಟಕದ ಕಾರ್ಯನಿರ್ವಾಹಕ ಸಮಿತಿಯ ಸದಸ್ಯರ ಆಯ್ಕೆಗಾಗಿ ಈಗ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. ಇವತ್ತಿನ ದಿವಸ ಚುನಾವಣಾ ಪ್ರಕ್ರಿಯೆ ನಡೆಯುವ ಕಾರಣಕ್ಕೆ ಇವತ್ತು ಪತ್ರಕರ್ತರಿಗೆ ತಮ್ಮೆಲ್ಲರಿಗೂ ಕೂಡ ನಾವು ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ಇದು ಮತದಾನ ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರವಿವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೆ ಇರುತ್ತದೆ. ಸ್ಥಳ ಮತದಾನ ಮಾಡುವುದು Veereshwara library, cotton market road, ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬ್ರ ಮೂರ್ತಿ ಎದುರುಗಡೆ, ಕೆ ಎಚ್ ಪಾಟೀಲ್ ಮೂರ್ತಿ ಎದುರುಗಡೆ ಇರುತ್ತೆ. ಇವತ್ತು ಈ ಮತದಾನಕ್ಕೆ ಅರ್ಹ ಜನರು ಅಂದರೆ ಗದಗ ಜಿಲ್ಲೆಗೆ ಐದು ನೂರ ಅರವತ್ತೊಂದು ಒಟ್ಟು ಮತದಾರರಿದ್ದಾರೆ. ಈ ಐನೂರ ಅರವತ್ತೊಂದರೊಳಗೆ ಮಹಾದಾನಿಗಳು ಕೂಡ ಕೂಡಿರ್ತಾರೆ. ಇದರೊಳಗೆ ಇವರೆಲ್ಲ ಬಂದು ಇಪ್ಪತ್ತೇಳು ಜನ, ಆ್ಯಕ್ಚುಲಿ ನಮ್ಮಲ್ಲೇ ವೋಟಿಂಗ್ ನಿಂತಿರ್ತಕ್ಕಂಥವ್ರು ಐ ಐವತ್ತೇಳು ಜನ. ಇದರೊಳಗೆ ನಮಗೆ ಇಪ್ಪತ್ತೇಳು ಜನವನ್ನು ನಾವು ಆರಿಸ್ಬೇಕಾಗೈತಿ. ಒಬ್ಬ ಅಭ್ಯರ್ಥಿ ಮತದಾನ ಮಾಡ್ತಕ್ಕಂಥವ, ಒಬ್ಬ ಮತದಾನ ಮತದಾರರು ಬಂದಿರ್ತಕ್ಕಂಥವ್ರು, ಮತದಾನ ಮಾಡುವಂಥವ್ರು ಇಪ್ಪತ್ತೇಳು ಓಟನ್ನು ಹಾಕಿ ಅದರೊಳಗೆ ಇಪ್ಪತ್ತೆಂಟು ಏನಾರು ಹಾಕಿದರೆ ಅದು ಇನ್ವ್ಯಾಲಿಡ್ ಆಗುತ್ತೆ ಮತ. ಸೊ ಇಪ್ಪತ್ತೇಳರ ಒಳಗೆ ಎಷ್ಟೊತ್ತಿದ್ರು ಅವರು ಮತದಾನವನ್ನು ಮಾಡಬೇಕು. ಇವತ್ತು ಮತದಾನ ಮಾಡೋಕೆ ಬರ್ತಕ್ಕಂಥವ್ರು ಸರ್ಕಾರಿ ವ್ಯವಸ್ಥೆಯೊಳಗೆ ಏನಿರ್ತಕ್ಕಂಥ ಗುರುತಿನ ಚೀಟಿ, Aadhaar card, driving licence, passbook, PAN card ತಮ್ಮ ಯಾವುದೇ ಇದ್ದರೂ ಅದ್ರ ಜೊತೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕೂಡ ಮಾಡ್ತಕ್ಕಂಥ ಆಧಾರ್ ಕಾರ್ಡ್ ಇದ್ದರೂ ಕೂಡ ಅದು ಇಲ್ಲಿ ವ್ಯಾಲಿಡ್ ಆಗುತ್ತೆ. ಕಾರಣ ಈ ಒಂದು ಪ್ರಕ್ರಿಯೆಗೆ ನಮ್ಮ ಬೆಂಗಳೂರಿನಿಂದ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಎಲ್ಲ ರಾಜ್ಯದೊಳಗೂ ಕೂಡ ಏಕಕಾಲಕ್ಕೆ ಎಲ್ಲ ರಾಜ್ಯದೊಳಗೂ ಕೂಡ ಏಕಕಾಲಕ್ಕೆ ಸುಮಾರು ಮೂವತ್ತು ಸಾವಿರ ಜನ ಇದಕ್ಕೆ ವೋಟರ್ಸ್ ಅದಾರ. ಆಯಾ ಜಿಲ್ಲೆದೊಳಗಿರ್ತಕ್ಕಂಥ ಮತದಾರರು ಅಲ್ಲೇ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಗದಗನೊಳಗೂ ಕೂಡ ವೀರೇಶ್ವರ ಲೈಬ್ರರಿ ಒಳಗೆ ಮತದಾನದ ವ್ಯವಸ್ಥೆ ಮಾಡಿದೆ. ಅದಕ್ಕೆ ಮತದಾನದ ವ್ಯವಸ್ಥೆಯನ್ನು ಅಲ್ಲಿರ್ತಕ್ಕಂಥ ನಮ್ಮ ಬಿಳೆಯಲಿ ಸರ್ ಅವರು ನಾವು ಚುನಾವಣೆ ಅಧಿಕಾರಿಗಳಾಗಿ ಅವ್ರಿಗೆ ಒಪ್ಪಿಸಿದ್ದೀವಿ. ಅವ್ರ ಮೊಬೈಲ್ ನಂಬರು ಕೂಡ ತಮಗೆ ಮಾಹಿತಿಗಾಗಿ ಕೊಡ್ತೀನಿ. ಈ ಎಲ್ಲ ಒಂದು ವ್ಯವಸ್ಥೆಗಳಿಗೆ ನಮ್ಮ ಪೊಲೀಸ್ ಸಿಬ್ಬಂದಿನೂ ಕೂಡ ನಾವು ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಅವರು ಕೂಡ ನಾವು ಆ ಭದ್ರತೆಯನ್ನು ಒದಗಿಸಿಕೊಳ್ಳುವ ಸಲುವಾಗಿ ಕೇಳ್ಕೊಂಡಿದ್ದೀವಿ. ಇವತ್ತಿನ ದಿವಸ ಇವೆಲ್ಲ ಕಾರ್ಯಕ್ರಮಗಳು ಸರಾಗವಾಗಿ ಮತ್ತು ಮತದಾರರಿಗೆ ಮಾಹಿತಿ ಮುಟ್ಬೇಕಂತಂದ್ರೆ ತಾವು ಇದಕ್ಕೆ ಭಾಳ ಅವಶ್ಯದ. ಅದಕ್ಕೆ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯಿಂದ ಹಾಗೂ ನಮ್ಮ ಗದಗ ಜಿಲ್ಲೆ ಘಟಕದಿಂದ ಎಲ್ಲ ಕಾರ್ಯಕಾರಿ ಮಂಡಳಿ ಪರವಾಗಿ ದಯಮಾಡಿ ಹೆಚ್ಚು ಹೆಚ್ಚು ಇದನ್ನು ಪ್ರಚಾರವನ್ನು ಮಾಡಿ. ಮತದಾರರಿಗೆ ನಮಗೆ ಕಾಲಾವಕಾಶ ಕಡಿಮೆ ಇರೋದ್ರಿಂದ ನಮಗೆ ಬೆಂಗಳೂರಿಂದ ಮಾಹಿತಿ ಕೂಡ ಪಾಪ ಅವ್ರಿಗೂ ಒಂದು ಒತ್ತಡದೊಳಗಿರೋದ್ರಿಂದ ನಮಗೆ ಪ್ರಿಂಟ್ ಮೀಡಿಯಾ ಸಾಕಷ್ಟು ನಮಗೆ ಸಹಾಯ ಸಹಕಾರಿ ಆಗುತ್ತೆ ಅನ್ನುವಂಥದ್ದನ್ನು ಮನಗಂಡು ನಮಗೆ ತಮ್ಮಲ್ಲಿ ವಿನಂತಿಸ್ಕೊಳ್ಳಿಕ್ಕೆ ಹೇಳಿದ್ರೆ ನಾವು ಕೂಡ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ. ದಯಮಾಡಿ ಇದನ್ನು ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ. ನಮಗೆ ರವಿವಾರ ದಿವಸ, ಇದೇ ರವಿವಾರ ತಾರೀಕು ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯೊಳಗಿರುತ್ತೆ. ಅದಕ್ಕೆ ತಾವು ಇದನ್ನು ಹೆಚ್ಚು ಪ್ರಚಾರ ಮಾಡಿ ತಾವು ನಮ್ಗೆ ಅನುವು ಮಾಡಿಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂಥೇಳಿ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ.
ಎಲ್ಲರಿಗೂ ಧನ್ಯವಾದಗಳು. ತಮ್ಗೆ ಏನಾರ ಮಾಹಿತಿ ಬೇಕಾದ್ರೆ ದಯಮಾಡಿ ತಾವು ಕೇಳಬೇಕಂತ.
The Friday Times News, Gadag.